ನೇಕಾರರ ಅನೇಕ ಸಮಸ್ಯೆಗಳ ಕುರಿತು ಇವತ್ತು ಮಾನ್ಯ ಬೆಳಗಾವಿಯ ಉಪನಿರ್ದೇಶಕರ ಜೊತೆ ಒಂದಿಷ್ಟು ಸಮಾಲೋಚನೆಗಳನ್ನು ಮಾಡಿದ್ವಿ. ಈ ಬೆಳಗಾವಿ ಕೇಂದ್ರದೊಳಗೆ ಇನ್ನೂ ಗುರುತಿನ ಚೀಟಿಗಳ ಹಂಚಿಕೆ ಆಗಿಲ್ಲ. ಆಮೇಲೆ ನೇಕಾರ ಸಮ್ಮಾನ ಯೋಜನೆ ಪರಿಪೂರ್ಣವಾದ ಸರ್ವೆ ಆಗದ ಕಾರಣ 10-15%, ಒಂದು 20% ಜನ ಸರ್ವೇದಿಂದ ಹೊರಗುಳ್ದಾರ. ಅದ್ರ ಬಗ್ಗೆನೂ ಕೆಲವೊಂದಿಷ್ಟು ಮಾಹಿತಿಗಳನ್ನು ಪಡ್ಕೊಂಡು, ಆಮೇಲೆ ವಿದ್ಯುತ್ತಿನ ಏನೊಂದು ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ ಸರ್ಕಾರ ಮಟ್ಟದೊಳಗೆ, ಅದಕ್ಕೂ ಸಹಿತ ಒಂದಿಷ್ಟು ನಾವು ಎಲ್ಲ ನೇಕಾರರು ಫೋನ್ ಮಾಡಾಕ್ತಿದ್ರು. ಆಮೇಲೆ ಸಭೆ ಮಾಡೋಣ ಅಂತೇಳಿ ಸಭೆ ಕರೆದಿದ್ವಿ. ಆ ಪ್ರಯುಕ್ತ ಇಲ್ಲಿ ಅನೇಕ ಜನ ಬೇರೆ ಬೇರೆ ಊರಿಂದ, ರಾಮದುರ್ಗ, ಆಮೇಲೆ ದೇಶನೂರ, ಗೋಕಾಕ, ಸ್ಥಾನಿಕ ಬೆಳಗಾವಿ ಅನೇಕ ಜನ ನಾವೆಲ್ಲ ನೇಕಾರ ಸೇರ್ಕೊಂಡು ಒಂದು ಸಭೆಯನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಕೂಡ ಒತ್ತಡವನ್ನು ನಾವು ಮಾಡೋಣ ಅಂತೇಳಿ ಮಾಧ್ಯಮದ ಮೂಲಕ ಇವತ್ತು ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತಾ, ಕಳೆದ ಬಜೆಟ್ನಲ್ಲಿ ಸರ್ಕಾರ ನೇಕಾರರಿಗೋಸ್ಕರ ಏನನ್ನೂ ಇಡದೇ ಇರುವ ಕಾರಣ ರಾಜ್ಯದ ನೇಕಾರರಿಗೆ ಸಾಕಷ್ಟು ಅದರಿಂದ ಅನ್ಯಾಯ ಆಗೈತಿ. ಆ ಅನ್ಯಾಯದ ಕುರಿತು ಮುಂದಿನ ದಿನಮಾನಗಳಲ್ಲಿ ನಾವು ಯಾವ ರೀತಿ ಹೋರಾಟವನ್ನು ಮಾಡಬೇಕಂತೂ ಕೂಡ ನಾವೆಲ್ಲ ನೇಕಾರರು ಕೂಡಿ ಒಂದು ಸಭೆಯಲ್ಲಿ ವಿಷಯಗಳನ್ನು ಚರ್ಚೆ ಮಾಡಿದ್ವಿ. ಬೆಳಗ್ಗೆ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಮತ್ತು ಚಿಕ್ಕೋಡಿ ತಾಲೂಕಿನ ಅನೇಕ ಜನ ನೇಕಾರರೊಂದಿಗೆ ಅಲ್ಲಿ ಸಭೆಯನ್ನು ಮಾಡಿ ಮಾನ್ಯ ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೂಡ ಸಲ್ಲಿಸಿದ್ವಿ. ಇವತ್ತು ಬೆಳಗಾವಿಯಲ್ಲಿ ಕೂಡ ಒಂದು ಸಭೆಯನ್ನು ಮಾಡಿ ಮುಂದಿನ ಹೋರಾಟಗಳ ನಿರ್ಣಯಕ್ಕೆ ನಾವು ಏನು ಮಾಡಬೇಕು ಅಂತೇಳಿ ಕೂಡ ಚರ್ಚೆಗಳನ್ನು ಮಾಡುವುದರ ಜೊತೆಗೆ ಆದಷ್ಟು ಬೇಗನೆ ಸರ್ಕಾರ ಇಲಾಖೆಗಳಲ್ಲಿ ಅಧಿಕಾರಿಗಳ ಕಡಿಮೆ ಇರುವುದರಿಂದ ಬೇಗ ಬೇಗನೆ ಕಾರ್ಡ್ ಹಂಚಿಕೆ ಆಗುವಲ್ತು. ಆಮೇಲೆ ಇನ್ನೂ ನೇಕಾರ ಸರ್ವೆ ಪರಿಪೂರ್ಣ ಆಗದೇ ಇರುವುದರಿಂದ ಅದನ್ನು ಪರಿಪೂರ್ಣವಾಗಿ ಸರ್ವೆ ಮಾಡಿಸ್ಬೇಕು. ಜೊತೆಗೆ ಅವರು ನಮಗೆ ಉದ್ದೇಶ ಏನಪ್ಪ ಅಂತಂದ್ರೆ ಸರ್ಕಾರದಿಂದ 5,000 ರೂಪಾಯಿ ತಗೊಳ್ಳೋ ಉದ್ದೇಶ ಮುಖ್ಯ ಇಲ್ಲ, ಸರ್ಕಾರದಲ್ಲಿ ನೇಕಾರರು ರಿಜಿಸ್ಟ್ರೇಷನ್ ಆಗಬೇಕು ಅನ್ನುವಂಥದ್ದು ಭಾಳ ಮುಖ್ಯ ಉದ್ದೇಶ ಐತಿ. ಯಾಕಂತಂದ್ರೆ ನಿಖರವಾದ ಅಂಕಿ ಸಂಖ್ಯೆ ಸರ್ಕಾರದಲ್ಲಿಲ್ಲ, ಇಲಾಖೆಗಳಲ್ಲಿಲ್ಲ. ಅದು ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಸಭೆಯನ್ನು ಮಾಡಿದ್ವಿ. ಇಲ್ಲಿ ಉಪನಿರ್ದೇಶಕರು ಕೂಡ ಸಹಕಾರ ಕೊಟ್ಟು ಕೆಲವೇ ದಿನಗಳಲ್ಲಿ ಈ ಬೆಳಗಾವಿಯ ಕಾರ್ಡ್ಗಳನ್ನು ವಿತರಣೆ ಮಾಡ್ತೀವಿ, ಬೆಳಗಾವಿ ಜಿಲ್ಲೆಯಲ್ಲಿ ಪರಿಪೂರ್ಣವಾಗಿ ನಾವು ಕಾರ್ಡನ್ನು ವಿತರಣೆ ಮಾಡ್ತೀವಿ ಅಂತ ಹೇಳಿ ಹೇಳ್ಯಾರ. ಸರ್ಕಾರಕ್ಕೆ ನಾವು ಈ ಮೂಲಕ ಇನ್ನೊಂದು ವಿನಂತಿಯನ್ನು ಏನು ಮಾಡ್ಕೋತೀವಿ ಅಂದ್ರೆ, ಎಲ್ಲ ಜಿಲ್ಲೆಗಳಲ್ಲಿ ಏನು ಇಲ್ಲ ಜವಳಿ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು ಕಡಿಮೆ ಅದಾರ. ಅಲ್ಲಿ ಇಲಾಖೆಯಲ್ಲಿ ಕನಿಷ್ಠ ಒಂದು ರಾಜ್ಯದಲ್ಲಿ ನಮ್ಗೆ ಅಂಕಿ ಸಂಖ್ಯೆ ತಿಳಿದ ಪ್ರಕಾರ 90-95ರ ತನಕ ಇಲಾಖೆಯಲ್ಲಿ ಕೆಲಸಗಾರ ಕಡಿಮೆ ಇರುವುದರಿಂದ, ಅಧಿಕಾರಿಗಳು ಕಡಿಮೆ ಇರುವುದರಿಂದ ನೇಕಾರರಿಗೆ ಸೇವೆ ಸರಿಯಾಗಿ ಇಲಾಖೆಗಳ ಮೂಲಕ ಸಿಗುವಲ್ತು. ಅದನ್ನು ಮಾನ್ಯ ಜವಳಿ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಆದಷ್ಟು ತುರ್ತು ಗಮನ ಹರಿಸಿ ಅಲ್ಲಿ ಖಾಲಿ ಜಾಗಗಳನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ನೇಕಾರರಿಗೆ, ಕಟ್ಟ ಕಡೆಯ ನೇಕಾರರಿಗೆ ಕಟ್ಟಡ ಕಾರ್ಮಿಕ ಮಾದರಿಯ ಕಾರ್ಮಿಕ ಸೌಲಭ್ಯಗಳು ಬೇಕಾಗ್ಯಾವ. ಅದರ ಬಗ್ಗೆ ಗಮನ ಹರಿಸಿ ಮಾನ್ಯ ಏನು ಕಾರ್ಮಿಕ ಸಚಿವರದಾರ ಸಂತೋಷ್ ಲಾಡ್ ಅವರು, ನಾವು ಬಾಗಲಕೋಟೆಯಲ್ಲಿ ಅವರನ್ನು ಭೇಟಿ ಮಾಡಿ ಲಕ್ಷಾಂತರ ಜನ ನೇಕಾರರಿಗೆ ಕಾರ್ಮಿಕ ಸೌಲಭ್ಯಗಳ ಅವಶ್ಯಕತೆ ಐತೆ ಅಂತ ಕೇಳಿದಾಗ ಒಂದು 4-5 ತಿಂಗಳ ಸಮಯವನ್ನು ಕೇಳಿದರು. ಈಗ 5-6 ತಿಂಗಳಾಯಿತು. ಮಾನ್ಯ ಕಾರ್ಮಿಕ ಸಚಿವರು ದಯವಿಟ್ಟು ನೇಕಾರರ ಒಂದು ಸಭೆಯನ್ನು ಮಾಡಿ ನಮಗೆ ಎಷ್ಟು ಜನರಿಗೆ ಕಾರ್ಮಿಕರ ಅವಶ್ಯಕತೆ ಐತಿ, ಕಾರ್ಮಿಕ ಸೌಲಭ್ಯಗಳ ಅವಶ್ಯಕತೆ ಐತಿ ಅಂತ ತಿಳ್ಕೊಂಡು ಅದನ್ನು ಕೂಡಲೇ ಒಂದು ಯೋಜನೆಯನ್ನು ಮಾಡಿ ಜಾರಿ ಮಾಡಿ ಕಟ್ಟಕಡೆ ನೇಕಾರರಿಗೆ ಒದಗಿಸಬೇಕು ಅಂಥೇಳಿ ಈ ಮಾಧ್ಯಮದ ಮೂಲಕ ನಾವು ಇವತ್ತು ಬೆಳಗಾವಿಯಲ್ಲಿ ಒತ್ತಾಯವನ್ನು ಮಾಡ್ತೀವಿ. ಇಲ್ಲಿ ಆಯುಕ್ತರ ಜೊತೆಯಲ್ಲಿ ಕೆಲವೊಂದು ವಿಷಯಗಳನ್ನು ನಾವು ಈ ವಿಷಯಗಳ ಕುರಿತು ಚರ್ಚೆ ಮಾಡಿವಿ. ಯಾಕಂದ್ರೆ ಸರ್ವೇ ಪರಿಪೂರ್ಣ ಆಗಲಿಲ್ಲ. ಆಮೇಲೆ ಕಾರ್ಡ್ಗಳಲ್ಲಿ ಸಾಕಷ್ಟು ಲೋಪದೋಷಗಳಾಗ್ಯಾವ, ಹೆಸರು ತಪ್ಪಾಗ್ಯಾವ, ತಂದೆ ಹೆಸರು ತಪ್ಪಾಗ್ಯಾವ, ಆಮೇಲೆ ಗಂಡ್ಮಕ್ಳ ಹೆಸರಿದ್ದಲ್ಲಿ ಹೆಣ್ಮಕ್ಳ ಹೆಸರಾಗ್ಯಾವ. ಇವುಗಳ ತಿದ್ದುಪಡಿನೂ ಆಗಬೇಕು. ಜೊತೆಗೆ ಹೊರಗುಳಿದಂಥ ಎಲ್ಲ ನೇಕಾರರನ್ನು ಇನ್ನೂ ಸೇರಿಸಿ ಅವ್ರಿಗೂ ಕೂಡ ನೇಕಾರ ಸಮ್ಮಾನ ಯೋಜನೆ ತಾವು ಕೊಡಬೇಕಂತೇಳಿ ಕೂಡ ಒತ್ತಾಯವನ್ನು ಮಾಡಿವಿ. ಅದ್ರ ಜೊತೆಗೇನ ಈಗೇನು ಇನ್ನೂ ವಿಷಯಗಳು ಏನದಾವ ಅವತ್ರನ್ನ, ಆಮೇಲೆ ಬಡ್ಡಿ ಸಹಾಯಧನ ತಾವು ಕೇಳಿ, ಬಡ್ಡಿ ಸಹಾಯಧನ 2018ರಿಂದ ಪೆಂಡಿಂಗ್ ಐತಿ. ಕೆಲವೊಂದು ಸೊಸೈಟಿಗಳಲ್ಲಿ ಏನಾಗೈತೆ ಅಂದ್ರೆ ನೇಕಾರರಿಗೆ ವಂಚನೆ ಆಗಕತ್ತೈತಿ. ಈ ಬಗ್ಗೆ ನಾವು ಅಭ್ಯಾಸ ಮಾಡಿದಾಗ 2018ರಿಂದ 2023ರವರೆಗೆ ಅವ್ರ ಖಾತೆಗೆ ತಾವು ಬಡ್ಡಿ ಸಹಾಯಧನವನ್ನು ಕೊಡ್ರಿ ಅಂತೇಳಿ ಆದೇಶ ಪತ್ರ ತೊಗೊಂಬಂದ್ರು ಸಹಿತ ಇನ್ನೂ ಆಯಾ ಸೊಸೈಟಿಗಳವರು, ಅರ್ಬನ್ ಬ್ಯಾಂಕ್ನವರು ಅವರಿಗೆ ಹಣಕಾಸನ್ನು ಜಮಾ ಕೊಡಕ್ಕೆ ತಯಾರಿಲ್ಲಾಗ್ಯಾರ. ಯಾಕಂತಂದ್ರೆ ನೇಕಾರರ ಮೇಲೆ ದಬ್ಬಾಳಿಕೆ ಮತ್ತು ವಂಚನೆ ಮಾಡುವಂಥ ಕೆಲಸ ಸೊಸೈಟಿಗಳ ಮೂಲಕ ಆಗಕತ್ತೈತಿ. ಅದಾಗಬಾರ್ದು, ಅದ್ರ ಮೇಲೆ ನಿಯಂತ್ರಣ ಸರ್ಕಾರ ಮಾಡ್ಬೇಕಂತೇಳಿ ಕೂಡ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ.
ನನ್ನ ಹೆಸರು ವಿನೋದ್ ಬಂಗೋಡಿ ಅಂತ. ಮತ್ತು ನಮ್ದೀಗ 2018ರಲ್ಲಿ ನೆರೆ ಹಾವಳಿ ಬಂತು. ನೆರೆ ಹಾವಳಿ ಆದ ತಕ್ಷಣ ಮಾರನೇ ವರ್ಷದಿಂದ ಲಾಕ್ಡೌನ್ ಬಂತು. ಲಾಕ್ಡೌನು 3 ವರ್ಷದಿಂದ ಇದೇ ಥರ ಕಳೆದೋಯ್ತು. ನಮ್ಮ ನೇಕಾರಿಕೆ ಉದ್ಯೋಗ ಅನ್ನೋದು ನೆಲ ಕಚ್ಚಿ ಹೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಸರ್ಕಾರ ಈ ಕಡೆ ಗಮನ ಹರಿಸಿ ಸಾಲ ಮನ್ನಾ, ಬಡ್ಡಿ ಮನ್ನಾ ಅನ್ನೋದನ್ನು ಆದಷ್ಟು ಬೇಗನೆ ನೆರವೇರಿಸಬೇಕು ಅನ್ನೋದೊಂದು ಅಭಿಪ್ರಾಯ ಅದ ನಮ್ಮದು. ಈ ನಿಟ್ಟಿನಲ್ಲಿ ನೇಕಾರ ಆತ್ಮಹತ್ಯೆಗಳು ತುಂಬಾ ನಡೀತಾ ಇದ್ದಾವೆ. ಇನ್ನೂ ಜಾಸ್ತಿ ಆಗುವ ಸಂಭವ ಜಾಸ್ತಿ ಆಗ್ತದೆ. ಅದು ಸರ್ಕಾರ ಮಟ್ಟದಲ್ಲಿ ಗಣನೆಗೆ ತಗೊಂಡು ಕಸು ಇದಕ್ಕೊಂದು ಪರಿಹಾರ ಕೊಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ನಮಸ್ಕಾರ, ನನ್ನ ಹೆಸರು ರವಿರಂಜನ್ ಕ್ಯೂಟೆ ಅಂತ, ಗೋಕಾಕ್ದವರು. ಈಗ ನಾವು ನೇಕಾರರ ಸಮಸ್ಯೆ ಬಗ್ಗೆ ಎಲ್ಲ ಇಲ್ಲಿ ಬೆಳಗಾವ್ದಾಗ ಕೂಡಿದ್ವಿ. ಈಗ ಮೇನ್ ಅಂದ್ರೆ ಈಗ ನಮ್ಮ ಸರ್ಕಾರದವರು 10 HP ವರೆಗೆ ಏನು ಕರೆಂಟದು ಫ್ರೀ ಮಾಡಿದಾರ, ಅದು ಸ್ವಾಗತಾರ್ಹ ಐತಿ. ಅದ್ರ ತಕ್ಕನ ನಾವು ಈಗ 20 HP ಮಟ್ಟ ಏನು ಕರೆಂಟದ್ದು ಫ್ರೀ ಮಾಡೋದು ಇದು ವಿಷಯ ಐತಿ. ಅದು ಅದಕ್ಕೆ ನಮ್ಮ ಅಧ್ಯಕ್ಷರು ಹೋರಾಟ ಮಾಡಾಕತ್ತಾರ ಮತ್ತು ಸರ್ಕಾರನೂ ಅದಕ್ಕೆ ನಮಗೆ ಮಾಡ್ತೈತಿ ಅಂತ ಹೇಳಿ ಒಂದು ವಿಶ್ವಾಸ ಐತಿ. ಆದಷ್ಟು ಲಘುಟ್ ಅದನ್ನು ಮಾಡಿ ಉದ್ಯೋಗ ಉಳಿಬೇಕು, ಬೆಳಿಬೇಕು ಅಂತೇಳಿ ನಮ್ದು ಆಸೆ ಐತಿ. ಅದಕ್ಕೆ ಆದಷ್ಟು ಲಘುಟ್ ಅದನ್ನು ಮಾಡಿ ನಮ್ಗೆ 1 ರೂಪಾಯಿ 25 ಪೈಸೆದಂಗನ ಮೊದ್ಲು ಹೆಂಗಿತ್ತು ಹಂಗೆ ಇದನ್ನ ಮಾಡಿ ಕೊಟ್ರ ಅಂದ್ರೆ ಉದ್ಯೋಗ ಉಳಿತೈತಿ. ಇಲ್ಲಾಂದ್ರೆ ಉದ್ಯೋಗ ಉಳಿಸೋದು ಕಠಿಣ ಐತಿ, ಬದುಕೋದು ಕಠಿಣ ಆಗ್ತೈತಿ. ಅದಕ್ಕೆ ಇದನ್ನೊಂದು ಮಾಡಿಕೊಟ್ಟ ನಮಗೆ ಇದನ್ನ ಮಾಡ್ಲಿ, ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾವು ಸರ್ಕಾರ ಕಡೆ ಬೇಡ್ಕೋತೀವಿ. Thank you.